ಎಲ್ಲರಿಗೂ ನಮಸ್ಕಾರ. ಸಂಗೀತ ರಚನೆಗಳು ಇದೆಯಲ್ಲ, ಅದರದ್ದು ಬಿಟ್ಟ ಸ್ಥಳಕ್ಕೆ ಹೋಗೋಣ ಈಗ. ಕೃತಿಯು ಪಲ್ಲವಿ, ಅನುಪಲ್ಲವಿ ಮತ್ತು ಡ್ಯಾಶ್ಗಳನ್ನು ಹೊಂದಿರುತ್ತದೆ. ಇಲ್ಲಿ ನಿಮಗೆ ಆಪ್ಷನ್ ಕೊಟ್ಟಿದ್ದಾರೆ: ಸಂಗತಿ, ಚರಣ, ನೆರವಲ್, ಸ್ವರ. ಎರಡನೇ ಎರಡನೇದು ಬಿಟ್ಟ ಸ್ಥಳ, ಕರ್ನಾಟಕ ಸಂಗೀತದಲ್ಲಿನ ಬಾಲಪಾಠಗಳು ಡ್ಯಾಶ್ ರಾಗದಲ್ಲಿರುತ್ತವೆ. ಆಪ್ಷನ್ಸ್ ಇದೆ: ಮಾಯಾಮಾಳವಗೌಳ, ಧೀರಶಂಕರಾಭರಣ, ಖರಹರಪ್ರಿಯ. ಮುಂದಿನದ್ದು, ಆದಿತಾಳದ ವರ್ಣಗಳು ಡ್ಯಾಶ್ ಗ್ರಹದಲ್ಲಿ ಪ್ರಾರಂಭವಾಗುತ್ತವೆ. ಸಮ, ವಿಷಮ, ಅನಾಗತ. ಇದು ಇದರಲ್ಲಿ ಒಂದು ಆರಿಸಿ ಬರೀಬೇಕು. ಮುಂದಿನ ಪ್ರಶ್ನೆ, ಮಲಹರಿ ರಾಗದಲ್ಲಿ ಪುರಂದರದಾಸರು ಡ್ಯಾಶ್ ಗೀತೆಯನ್ನು ರಚಿಸಿದ್ದಾರೆ. ಅಲ್ಲಿ ಆಪ್ಷನ್ ಇಲ್ಲ ನಿಮಗೆ. ಇದಿಷ್ಟು ಬಿಟ್ಟ ಸ್ಥಳ ಆದರೆ ಮುಂದಿನದ್ದು ಕ್ರಮವಾಗಿ ಜೋಡಿಸಿ ಬರೆಯಿರಿ. ಕ್ರಮಪಡಿಸ್ಬೇಕಿದನ್ನು. ಕೃತಿ, ಗೀತೆ, ಸರಳೆ, ವರ್ಣ, ಜತಿಸ್ವರ. ಎರಡನೇದು ಚರಣ, ಪಲ್ಲವಿ, ಅನುಪಲ್ಲವಿ, ಮುಕ್ತಾಯಿ ಸ್ವರ. ಮೂರನೇದು ಕೃತಿ, ಅಲಂಕಾರ, ವರ್ಣ, ಜತಿಸ್ವರ, ಗೀತೆ. ನಾಲ್ಕನೇದು ಚರಣ, ಪಲ್ಲವಿ, ಎತ್ತುಗಡೆ ಸ್ವರ, ಅನುಪಲ್ಲವಿ, ಮುಕ್ತಾಯಿ ಸ್ವರ. ಈ ರೀತಿಯಾಗಿ ಹಲವಾರಿದೆ. ನಾನು ಕಾಮನ್ ಇರೋದ್ರಲ್ಲಿ ಒಂದೊಂದು ತೆಗೆದು ಕೊಟ್ಟಿದ್ದೇನೆ ನಿಮಗೆ. ಮುಂದೆ ಕೆಳಗೆ ಕೊಟ್ಟಿರುವ ವರ್ಗೀಕರಣದಲ್ಲಿ ಆ ವರ್ಗಕ್ಕೆ ಸರಿ ಹೊಂದದ ಪದ ಯಾವುದು ಅಂತ ತಿಳಿಸಿ. ಅಂದರೆ ವಿಜಾತಿಯ ಪದವನ್ನು ಗುರುತಿಸಿ. ಅದನ್ನು ಇಷ್ಟುದ್ದ ಕ್ವೆಶನ್ ಮಾಡಿ ಕೊಟ್ಟಿದ್ದಾರೆ ಅವರು, ನೋಡಿ. ಈಗ ಮುಂದೆ ಒಂದನೇದು, ಕೆರೆಯ ನೀರನ್ನು ವರವೀಣ, ಪದುಮನಾಭ, ಕುಂದಗೌರ. ಯಾವುದು ಈ ಗುಂಪಿಗೆ ಸೇರಿಲ್ಲ ಅದನ್ನು ಬರೀರಿ. ಎರಡನೇದು ಪಲ್ಲವಿ, ಅನುಪಲ್ಲವಿ, ಎತ್ತುಗಡೆ ಸ್ವರ, ಚರಣ. ಮೂರನೇದು ಸರಳೆ ವರಸೆ, ದಾಟು ವರಸೆ, ಹೆಚ್ಚು ಸ್ಥಾಯಿ ವಚನ. ನಾಲ್ಕನೇದು ಸರಳೆ, ತಾರಸ್ಥಾಯಿ ವರಸೆ, ಸಂಚಾರಿ ಗೀತೆ, ಮಂದ್ರಸ್ಥಾಯಿ. ಇದರಲ್ಲಿ ಯಾವುದು ಗುಂಪಿಗೆ ಸೇರಿಲ್ಲ ಅಂದರೆ ವಿಜಾತಿಯ ಪದವನ್ನು ಬರೀರಿ ಯಾವುದು ಅಂತ. ಸರಿಪಡಿಸಿ ಬರೆಯಿರಿ. ಇಲ್ಲಿ ಗೆರೆ ಎಳೆದಿದ್ದಾರೆ, ಅದನ್ನೇ ಸರಿಪಡಿಸಬೇಕು. ತಾನವರ್ಣದ ಪೂರ್ವಾಂಗದಲ್ಲಿ ಪಲ್ಲವಿ ಮತ್ತು ಎತ್ತುಗಡೆ ಸ್ವರ ಎಂಬ ವಿಭಾಗಗಳು ಇವೆ. ಪಲ್ಲವಿ ಮತ್ತು ಎತ್ತುಗಡೆ ಸ್ವರ ಅನ್ನೋದಕ್ಕೆ ಗೆರೆ ಎಳೆದಿದ್ದಾರೆ, ಅದನ್ನೇ ನೀವು ಬದಲಾಯಿಸಬೇಕು. ಎರಡನೇದು, ಹರಿದಾಸರು ವಚನಗಳನ್ನು ರಚಿಸಿದ್ದಾರೆ. ವಚನಗಳನ್ನು ಅನ್ನೋದಕ್ಕೆ ಗೆರೆ ಎಳೆದಿದ್ದಾರೆ, ಅದನ್ನು ಬದಲಾಯಿಸಿ. ವಿವಿಧ ರೀತಿಯ ತಾಳಗಳಿಂದ ಕೂಡಿರುವ ಸ್ವರಾವಳಿಗೆ ಸ್ವರಜತಿ ಎಂದು ಹೆಸರು. ಸ್ವರಜತಿ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ, ಅದನ್ನೇ ಬದಲಾಯಿಸಬೇಕು. ಇದಿಷ್ಟು ಸರಿಪಡಿಸಿ ಬರೆಯಿರಿ ಅಂತ ಇರೋದು. ವ್ಯತ್ಯಾಸವನ್ನು ಬರೆಯಿರಿ ಅಂತ ಇದೆ.
ಸರಳೆ ವರಸೆ ಮತ್ತು ಜಂಟಿ ವರಸೆ, ಸಂಚಾರಿ ಗೀತೆ ಮತ್ತು ಲಕ್ಷಣ ಗೀತೆ, ಅಲಂಕಾರಗಳು ಮತ್ತು ಗೀತೆಗಳು, ಜತಿಸ್ವರ ಮತ್ತು ಲಕ್ಷಣ ಗೀತೆ, ಕೃತಿ ಮತ್ತು ಕೀರ್ತನೆ, ಅಲಂಕಾರಗಳು ಮತ್ತು ಗೀತೆಗಳು. ಇದೆರಡಕ್ಕೂ ಏನು ವ್ಯತ್ಯಾಸ ಇದೆ ಅಂತ ನೀವು ಬರಿಬೇಕು. ಇದು ವ್ಯತ್ಯಾಸವನ್ನು ಬರೆಯಿರಿ. ಇಷ್ಟು ಪ್ರಶ್ನೆಗಳು ನಿಮಗೆ ಆರನೇ ಅಧ್ಯಾಯ ಅಂದರೆ ಸಂಗೀತ ರಚನೆಗಳು ಅಧ್ಯಾಯದಲ್ಲಿ ಬರುವಂಥದ್ದು. ಇದಕ್ಕೆಲ್ಲ ಉತ್ತರಿಸುವ ಪ್ರಯತ್ನವನ್ನು ಮಾಡಿ. ನಾನು ಇದರ ಉತ್ತರವನ್ನು ಮುಂದಿನ ಭಾಗದಲ್ಲಿ ಕೊಡ್ತೀನಿ. ಧನ್ಯವಾದಗಳು.